ಇಂಥ ಅನುಭವ ಯಾವತ್ತೂ ಆಗಿರಲಿಲ್ಲ. ಬಟ್ ನನಗೆ ಕೊಟ್ಟೆ ಕೊಡ್ತಿರ್ತೀರ, ಬಟ್ ಹೆಣ್ಮಕ್ಳಿಗೆ ಅಣ್ಣನೂ ಇಲ್ಲ. ನೀವು ಒಂದು ಸಲ ಅಕ್ಕ ಅಂತಂದು ಕರೆದಿದ್ ಕರೆದಿದ್ಮೇಲೆ ಅಂದ್ರೆ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಯಾವ ಥರ ಇದೆ. ಹಾಯ್ ಹಲೋ ನಮಸ್ಕಾರ friends, welcome back to our channel friends. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ, ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಮತ್ತು ಬರ್ರಿ ಇವತ್ತು ಬ್ಲಾಗಿಂಗ್ ಏನು ಮಾಡ್ತಾ ಇಲ್ಲರಿ. ಸೊ ಮನ್ಯಾಗಿಂದ ಏನು ಇವತ್ತು ರೂಟೀನ್ ತೋರಿಸ್ತಾ ಇಲ್ಲ. ಸೊ ಒಂಚೂರು ನಿಮ್ಮ ಜೊತೆ ಮಾತಾಡಬೇಕಿತ್ತು, ಏನೋ ಒಂದು ಶೇರ್ ಮಾಡ್ಕೋಬೇಕಿತ್ತು. ಅದ್ರ ಸಂಬಂಧ ನಾನು ಇವತ್ತಿನ ಈ ಬ್ಲಾಗ್ನ ಶುರು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಏನಾದರೂ ಇದರಲ್ಲಿ ತಪ್ಪಿದ್ರೆ ನಂಗೆ ಕ್ಷಮಿಸಿಬಿಟ್ರಿ, ಯಾಕಂದ್ರೆ ನಾನು ಅದಕ್ಕಿಂತ ಮುಂಚೆ ನಾನೇ ಕ್ಷಮೆ ಕೇಳ್ತೀನಿ. ಸೊ ನಾನು ಹೇಳೋಕ್ಕಿಂತ ಮುಂಚೆ ಅದೇನಪ್ಪ ಅನ್ನೋದು ಇದು ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ರೀ. ಸೊ ಆಗಿದ್ದ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳತ್ತೀನಿ. ಅದೇನು ಅಂತ ಅನ್ನೋದು ಹಂಗೆ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ ಗೊತ್ತಾಗುತ್ತೆ. ಸೊ ಅದೇನಪ್ಪ ಅಂದ್ರೆ, ಸೊ ಇದರಲ್ಲಿ ಏನಪ್ಪ ಅಂದ್ರೆ ಈಗ ಜನ ಹೆ ಜನ ಹೆಂಗಿರ್ತಾರೆ ಅನ್ನೋದ್ರ ಮೇಲೆ ನಾನು ಹೇಳ್ತೀನಿ ರೀ. ಯಾವ ರೀತಿ ನಮಗೆ ಮೋಸ ಮಾಡ್ತಾರೆ, ಯಾವ ರೀತಿ ನಮ್ಗೆ ನಂಬಿಸ್ತಾರ, ಈಗ ನಂಬಲಿಲ್ದವ್ರಿಗೂ ಯಾವ ಥರ ನಂಬಿಸ್ತಾರ ಅನ್ನೋದು ಇವತ್ತಿನ ಈ ಟಾಪಿಕ್ ಐತ್ರಿ. ಸೊ ಯಾಕಂದ್ರೆ ಇದನ್ನು ಅನುಭವದಿಂದ ನನಗೆ ನಿಜವಾಗ್ಲೂ ಫುಲ್ ಶಾಕಲ್ಲಿದ್ದೀನಿ ರೀ ನಾನು. ಯಪ್ಪ ಏನು ಎಂಥ ಕೆಲಸ ಮಾಡ್ಕೊಂಡ್ಬಿಟ್ಟಪ್ಪ ನಾನು ಅನ್ನೋಂಗೆ ನನಗೆ ಆಗಿದ್ದ ಅನುಭವನ ಹೇಳ್ಕೊಳಕತ್ತೀನಿ. ನಿಮಗೂ ನನ್ನ ಹಂಗೆ ಆಗಬಾರ್ದು ಅನ್ನೋ ಸಂಕಟಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅಂದ್ರೆ ನೋಡ್ರಿ ಫ್ರೆಂಡ್ಸ, ನಾವು ಯಾವುದಕ್ಕೂ ಯಾ ಈಗ ಸೊ ಲೈವ್ ಮಾಡ್ತಾ ಇರ್ತೀವಿ, ನಾವು ವೀಡಿಯೋ ಮಾಡ್ತಾ ಇರ್ತೀವಿ. ಎಷ್ಟೋ ಜನ ನಮಗೆ ಮಾತಾಡ್ತಾರೆ ರೀ, ಪ್ರೀತಿಯಿಂದ ಮಾತಾಡ್ತಾರೆ. ನಾವು ಎಲ್ರಿಗೂ ರೆಸ್ಪಾನ್ಸ್ ಮಾಡಬೇಕಾಗುತ್ತೆ. ಈಗ ಒಬ್ರಿಗಲ್ಲ ಇಬ್ರಿಗಲ್ಲ, ನಾವು ಎಷ್ಟೋ ಲಕ್ಷ ಎಷ್ಟು ಸಾವಿರ ಜನ ಬಂದ್ರೂ ನಾವು ಅವ್ರಿಗೆ ರೆಸ್ ರೆಸ್ಪಾನ್ಸ್ ಮಾಡಬೇಕಾಗತ್ತೆ. ಸೊ ಕೆಲವೊಬ್ರು ಅದ್ರಾಗ ಕೆಟ್ಟ ಹುಳುಗಳು ಇರ್ತಾರೆ ರೀ. ಅದನ್ನು ಯಾವ ರೀತಿ ಅಂದರೆ ಸಂಬಂಧದ ಮೂಲಕ, ಸಂಬಂಧ ಅಂದ್ರೆ ಅಕ್ಕ ತಂಗಿ ಈ ಥರ ಸಂಬಂಧ ಬೆಳೆಸ್ಕೊಂಡು ಈ ಥರ ಮೋಸ ಮಾಡೋರು ಭಾಳ ಜನ ಇರ್ತಾರೆ ರೀ. ಸೊ ಅವರು ಏನು ಅಲ್ರಿ, ಒಂದೊಂದು ರೂಪಾಯಿಗೂ ಅವ್ರಿಗೆ ಒಂದು ರೂಪಾಯಿ ಹಾಕೋ ಯೋಗ್ಯತೆಯೂ ಇರೋಂಗಿಲ್ಲ. ಸೊ ನಮ್ಮಂಥವ್ರಿಗೆ ಏನು ಮಾಡ್ತಾರೆ ಅಂದ್ರೆ ಮೋಸ ಮಾಡ್ತಾರೆ ರೀ. ಅದನ್ನು ಮಾಡಿಕೊಡ್ತೀನಿ, ಇದನ್ನು ಮಾಡ್ತೀನಿ, ಅದನ್ನು ಮಾಡ್ತೀನಿ, ಹಿಂಗೆ ಅಲ್ಲಿ ದೊಡ್ಡ ಮಟ್ಟಕ್ಕೆ ಏರಿಸ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡಿ. ಬಟ್ ಈ ಥರ ಸುಳ್ಳು ಹೇಳಿ ನಂಬಿಸಿ ನಮ್ಗೆ ಮೋಸ ಮಾಡೋರು ಇರ್ತಾರೆ ರೀ ಜನ. ನಿಜವಾಗ್ಲೂ ನಾವು ನಂಬೋರು ಭಾಳ ದಡ್ರು ಇರ್ತಾರೆ ರೀ. ಸೊ ಅದನ್ನು ನಂಬಿಸೋರ್ಗಿಂತ ನಂಬೋರು ಭಾಳ ದಡ್ ದಡ್ರು ಅನಿಸ್ತೈತಿ ನನಗೆ ಅನ್ಸಿದ ಮಟ್ಟಿಗೆ. ಯಾಕಂದ್ರೆ ನಾವು ಒಂದೇ ಸಲಕ್ಕೆ ನಂಬಿಬಿಡ್ತೇವೆ ಎಲ್ರಿಗೂ. ನಾವು ನಂಬಕ್ಕೆ ಹೋಗ್ಬಾರ್ದು ರೀ. ಯಾಕಂದ್ರೆ ನಾವು ತಪ್ಪಿನ ಅರಿವು ಆದ ಅರಿವಾದ್ಮೇಲೆ ಇನ್ನೊಂದು ಒಂದೊಂದು ಸಲಕ್ಕೂ ನಾವು ನಂಬಕ್ಕೂ ಹೋಗಂಗಿಲ್ಲ ಅಂತ ಜನಕ್ಕೆ. ಯಾಕಂದ್ರೆ ನನ್ಗೆ ನಿಜವಾಗ್ಲೂ ಮೊನ್ನೆ ಒಂದು ಇನ್ಸಿಡೆನ್ಸ್ ಆಗೈತ್ರಿ, ಅದು ನಾನು ಬಾಯಿ ಬಿಟ್ಟು ಹೇಳಂಗಿಲ್ಲ. ಸೊ ಈ ಥರ ಆಗೈತಿ, ಯಾರು ಏನು ಅನ್ನೋದು ಅದನ್ನು ಕೂಡ ನಾನು ಹೇಳಂಗಿಲ್ಲ. ಸೊ ತಿಳ್ಕೊಂಡವರು ಈ ವಿಡಿಯೋ ಮೂಲಕ ತಿಳ್ಕೊಂಡೇ ತಿಳ್ಕೊತಾರೆ ರೀ. ನಾನು ಯಾ ಯಾವ ರೀತಿ ಮಾಡಿದೆ, ನಾನು ಹಿಂಗೆ ಮಾಡಬಾರ್ದಿತ್ತು ಅನ್ನೋದು ಅವ್ರಿಗೂ ಅರಿವಾಗ್ಬಿಡ್ತೈತಿ. ಯಾಕಂದ್ರೆ ನಾವು ನಾವು ಹೇಳಿದ್ದು ತಪ್ಪು ಇರ್ಬೇಕು, ತಪ್ಪು ಅನಿಸ್ತೈತಿ, ಬಹುಶಃ ಅವ್ರಿಗೆ ತಪ್ಪು ಅನಿಸ್ತಿರ್ಬೇಕು. ಬಟ್ ನಾನು ಹೇಳೋದು ಸೌಂಡ್ ನೋಡಿ, ನಾವು ಹೇಳೋದು ಕರೆಕ್ಟ್ ಐತ್ರಿ. ಯಾಕಂದ್ರೆ ನಮ್ಗೆ ಈ ಥರ ಅಂದ್ರೆ ನಮ್ಗೆ ಜನ ಆಗಿ ಬರಂಗಿಲ್ಲ ರೀ. ಈ ಥರ ಮೋಸ ಮಾಡ್ರೋ ಜನರನ್ನ ನಾವು ಯಾವತ್ತಿದ್ರೂ ದೂರನೇ ಇಡ್ತೇವೆ ಹೊರತು ನಾವು ಮುಂದೆ ಕರ್ಕೊಳಕ್ಕೆ ಹೋಗಂಗಿಲ್ಲ ರೀ. ಸೌಂಡ್ ನೋಡ್ರಿ. ನಾ ಇದ್ರಾಗ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಸೊ ಮನ್ಯಾನವರು ನಮಗೆ ಹೆಲ್ಪ್ ಮಾಡಂಗಿಲ್ಲ, ಈಗ ಹೊರಗಿನವರು ಬಂದು ಹೆಂಗೆ ಹೆಲ್ಪ್ ಮಾಡ್ತಾರೆ ಅನ್ನೋದು ಏನು ಗ್ಯಾರಂಟಿ ಇರ್ತೈತಿ. ಸೊ ನಾನು ಒಂದೊಂದು ರೂಪಾಯಿನೂ ಲೆಕ್ಕ ಹಾಕಿ ನೋಡಿದ್ದೀನಿ ರೀ. ಸೊ ಏನಪ್ಪ ಅಂದ್ರೆ ಎಂಟು ದಿನ ಒಬ್ಬರಿಗೆ ನಾನು ಎಂಟು ದಿನದಿಂದ ಬರೀ ಒಂದು ಸೂಪರ್ ಚಾಟ್ ತಗೋ ಅಂತಂದು ಹೇಳಿದೆ. ಸೊ ಸೂಪರ್ ಚಾಟ್ ಮೆಂಬರ್ಶಿಪ್ ನಾನು ಬಜೆಟ್ ಎಷ್ಟು ಇಟ್ಟು ಇಟ್ಟಿದ್ದೀನಿ, ಇಪ್ಪತ್ತು ರೂಪಾಯಿಂದ ನಲ್ವತ್ತು ರೂಪಾಯಿಂದ ಈ ಥರ ಶುರು ಇದೆ ರೀ. ಸೊ ಐವತ್ತು ರೂಪಾಯಿ ರೂಪಾಯಿ ಬರೀ ಯಾವುದಪ್ಪ ಅಂದ್ರೆ ಮೆಂಬರ್ಶಿಪ್ ಇಟ್ಟಿದ್ದೀನಿ ಬಜೆಟ್. ಸೊ ಅದನ್ನೇ ಮಾಡೋಕ್ಕಾಗ್ಲಿಲ್ದೋರು ಸೊ ಮುಂದೆ ನಮಗೆ ಒಂದು ನೆಲೆ ಮಾಡ್ತಾರೆ, ನಮಗೇನಾರ ಮಾಡಿಕೊಡ್ತಾರಪ್ಪ, ನಾನು ಒಂದು ದೊಡ್ಡ ಮೆಟ್ಟಕ್ಕೆ ಹೋಗ್ಬೇಕು ಹೋಗ್ತೀನಿ. ಸೊ ಅದನ್ನು ನಂಬಿಸ್ತಾರಲ್ರಿ. ಸೊ ಇದನ್ನು ಹೇಳಿ ಈ ಥರ ಮಾಡ್ತಾರಲ್ಲ, ಸೊ ಅದನ್ನು ಒಂದು ರೂಪಾಯಿ ಒಂದು ಇಪ್ಪತ್ತು ರೂಪಾಯಿನೂ ಹಾಕೋಕ್ಕಾಗ್ಲಿಲ್ದೋರು ಈ ಥರ ನಮ್ಗೆ ಬೆಳೆಸ್ತಾರ. ಸೊ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ತೀವ ಅನ್ನೋದು ನಮ್ಗೆ ಕೂಡ ಪ್ರಶ್ನೆ ಹುಟ್ಟುತ್ತೆ ಅದು. ಸೊ ಅದ್ರ ಸಂಬಂಧ ನಾವು ಯಾವಾಗಲೂ ಯಾರಿಗೂ ನಂಬಕ್ಕೆ ಹೋಗ್ಬಾರ್ದ್ರಪ್ಪ. ಎಷ್ಟು ಅವರು ನಮ್ಗೆ ಕ್ಲೋಸ್ ಇರಲಿ, ಇದು ಇದು ಯೂಟ್ಯೂಬ್ ಸೋಷಿಯಲ್ ಮೀಡ್ಯಾದಾಗ ಹೇಳಾಕತ್ತೇನೆ ರೀ. ಯಾಕಂದ್ರೆ ನಮ್ಗೆ ಎಷ್ಟೇ ಕ್ಲೋಸ್ ಇದ್ದರೂ ನಾವು ಯಾರಿಗೂ ಏನು ಆಯಿತು ನಾವು ಬಿಟ್ಟು ಕೊಡಬಾರ್ದು. ಬಟ್ ನಮ್ಮ ನಮ್ಮನ್ನು ನಾವು ಬಿಟ್ಟು ಕೊಡಬಾರ್ದು ರೀ. ಸೊ ನಾನು ಅದನ್ನು ಮೇನ್ ತಪ್ಪು, ನಾನು ಅದನ್ನೇ ಮಾಡಿದೆ. ಬಟ್ ನಾನು ಯಾವತ್ತೂ ತಪ್ಪು ದಾರಿ ತುಳಿದವಳು ಅಲ್ಲ. ಸೊ ನಾನು ಇವತ್ತಿನವರೆಗೂ ನನಗೆ ಇಂಥ ಅನುಭವ ಯಾವತ್ತೂ ಆಗಿರಲಿಲ್ಲ. ಬಟ್ ನನಗಿದು ಫಸ್ಟ್ ಟೈಮ್ ಆಗೈತೆ ರೀ. ನಂಗೆ ನಿಜವಾಗ್ಲೂ ಭಾಳ ಬೇಜಾರಾಗೈತಿ. ಇದ್ರ ಬಗ್ಗೆ ನಾನು ಮಾತಾಡೋಕ್ಕೂ ನನಗೆ ಒಂಥರ ಅಸಹ್ಯ ಅನ್ಸಾಕತ್ತೈತಿ. ಅದ್ರ ಬಗ್ಗೆ ನಾವು ಮಾತಾಡೋಕೆ ಹೋಗ್ಬಾರ್ದು. ಯಾಕಂದ್ರೆ ನನಗೆ ಮನ್ಸಿಗೆ ಬೇಜಾರಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ನನ್ನ ನನ್ನ ಹಾಗೂ ಕೂಡ ನಿಮಗೂ ಆಗಬಾರ್ದಲ್ಲ, ನೀವು ಈ ಥರ ಮೋಸ ಹೋಗ್ಬಾರ್ದು. ಯಾಕಂದ್ರೆ ಸೋಷಿಯಲ್ ಮೀಡ್ಯಾದಾಗ ಬಂದಿರ್ತೀರಿ, ಎಲ್ರಿಗೂ ನೀವು ಕೂಡ ನಂಬಿರ್ತೀರಿ. ಈಗ ನಂಬರು ಕೊಡ್ಬೋದು, ಇನ್ಸ್ಟಾನು ಕೊಡ್ಬೋದು. ಸೊ ಈ ಥರ ಕೊಟ್ಟೇ ಕೊಡ್ತಿರ್ತೀರ. ಬಟ್ ಈ ಥರ ನನ್ನ ಹಂಗೆ ನೀವು ಮೋಸ ಹೋಗಿ ನೀವು ಮೋಸಕ್ಕೆ ಬಲಿ ಆಗಬೇಡ್ರಿ. ಯಾಕಂದ್ರೆ ನಾವು ಮನ್ಯಾಗ ನಮಗೂ ಅಣ್ಣ ತಮ್ಮ ಯಾರು ಆ ಹೆಣ್ದ ಇರಂಗಿಲ್ಲ ಅಂತಂದು ಎಲ್ಲ ಎಲ್ಲ ಈಗ ನನ್ನ ನನ್ನಂತನ ಅಲ್ಲ. ಸೊ ಎಲ್ಲ ಹೆಣ್ಮಕ್ಳು, ಕೆಲವೊಬ್ಬರು ಹೆಣ್ಮಕ್ಳಿಗೆ ಅಣ್ಣನೂ ಇಲ್ಲ ತಮ್ಮನೂ ಇರಂಗಿಲ್ಲ ರೀ. ಸೊ ಅವ್ರು ಏನು ಮಾಡ್ತಾರೆ, ನೀವೇ ಪಾ ನೀವೇ ನಮ್ಮ ಅಣ್ಣ, ನೀವೇ ನಮ್ಮ ತಮ್ಮ ಅಂತಂದು ಈ ಥರ ನಂಬಿರ್ತಾರೆ. ಆ ನಂಬಿಕೆನ ಮೋಸ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಆ ನಮ್ ಈ ಅಕ್ಕ ತಂಗಿ, ಅಣ್ಣ ತಮ್ಮ, ಅಕ್ಕ ತಮ್ಮ, ಸೊ ಈ ಥರ ಸಂಬಂಧನ ಇದು ಸಾಯೋ ತನಕ ಇರೋದ್ರಿ. ನೀವು ಒಂದು ಸಲ ಅಕ್ಕ ಅಂತಂದು ಕರೆದಿ ಕರೆದಿದ್ಮೇಲೆ ಅದನ್ನು ನೀವು ಸಾಯೋ ತನಕನ ಅದ್ರದ್ದು ಬೆಲೆ ಏನು ಅನ್ನೋದು ನೀವು ತಿಳ್ಕೊಂಡು ಅದ್ರ ತಕ್ಕಂಗೆ ನಡ್ಕೊತ ಹೋದ್ರೆ ಅದು ಸಾಯೋ ತನಕನ ಆ ನಂಬಿಕೆ ಉಳಿಸ್ಕೊತೀರಿ. ಇಲ್ಲಾಂದ್ರೆ ಈ ಅಕ್ಕಂದ್ರ ಕಡೆ ನೀವು ಯಾವತ್ತೂ ಈ ನಂಬಿಕೆ ಅನ್ನೋದು ಉಳಿಸ್ಕೊಳಂಗಿಲ್ಲ. ಯಾಕಂದ್ರೆ ಅದನ್ನೇ ಯೂಸ್ ಮಾಡಿಕೊಂಡು ಬಿ ಸ್ವಲ್ಪ ಮಿಸ್ಬಿಹೇವಿಯರ್ ಮಾಡ್ಕೋಬೇಡ್ರಿ. ಯಾಕಂದ್ರೆ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಯಾವ ಥರ ಇರ್ತೀರಿ, ಅಕ್ಕ ಅನ್ನೋದು ಒಂದು ಪದಾನ ಅದಕ್ಕೆ ಕಳಂಕನ ತರಕ್ಕೆ ಹೋಗ್ಬೇಡ್ರಿ. ನಿಮ್ಮಿಂದ ಇನ್ನೂ ಕೆಲವು ಕೆಲವೊಂದಿಷ್ಟು ಗಂಡ್ಮಕ್ಳಿಗೆ ಏನಾಕೈತಪ್ಪ ಅಂದ್ರೆ ಅವರು ಅಕ್ಕನ ಅಕ್ಕ ಅಕ್ಕ ಅಂತಂದು ಕರ್ತಾರೆ. ಅಂಥ ತಮ್ಮಂದ್ರಿಗೂ ನೀವು ಕಳಂಕ ತಂದು ನೀವು ಒಂದು ಕೆಟ್ಟ ಪದಾನ ಯೂಸ್ ಮಾಡ್ದಂಗೆ ಆಕೈತಿ. ಈ ಥರ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ನಿಜವಾಗ್ಲೂ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಯಾವತ್ತೂ ಈ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಸೋಷಿಯಲ್ ಮೀಡ್ಯಾ ಅಂದ್ರೆ ನಮ್ಗೆ ಅಷ್ಟು ಹಗುರಲ್ಲ, ಹೆಣ್ಮಕ್ಳಿಗೆ ಅಷ್ಟು ಯಾವತ್ತೂ ಹಗುರಲ್ಲ. ಇದು ಭಾಳ ಕಠಿಣ ಕಠಿಣನ ಅನ್ಸ್ಬೋದು. ಯಾಕಂದ್ರೆ ನಾವು ಮನ್ಯಾನವ್ರಿಗೆ ಹಿಂದಿಟ್ಟು ಆ ಮನ್ಯಾಗ ಈಗ ಬರ್ಲಿಲ್ದವ್ರಿಗೂ ಈಗ ಬರಂಗಿಲ್ಲ ಅಂತಾರೆ. ಸೊ ಬ ನಮ್ಮ ಮನೆಗೆ ಎಲ್ಲರೂ ಹೆಲ್ಪ್ ಮಾಡ್ತಾರೆ, ಸಪೋರ್ಟಿವ್ ಅದಾರ. ಸೊ ನಾನು ವೀಡಿಯೋದಾಗ ಬರಂಗಿಲ್ಲ ಅನ್ನೋದು ಅಷ್ಟೇ ಒಂದು ನನಗೆ ಇದೆ ರೀ. ಬಟ್ ನನ್ನ ಗಂಡ ಅಂತೂ ನಂಗೆ ಯಾವತ್ತೂ ಸಪೋರ್ಟಿವ್ ಇದ್ದಾರೆ. ಬಟ್ ಅವರು ಒಂಚೂರು ವೀಡಿಯೋದಾಗ ಬರಂಗಿಲ್ಲ. ಆವಾಗವಾಗ ಒಂಚೂರು ಬರ್ರಿ ಅಂತಂದು ಹೇಳ್ತೀನಿ, ಆವಾಗ ಒಂಚೂರು ಬಂದಿರ್ತಾರೆ. ನಂಗೆ ಇದು ಇಷ್ಟಿದ್ರೆ ಸಾಕು. ಸೊ ಇಷ್ಟಿದ್ದವರು ಹೆಣ್ಮಕ್ಳಿಗೂ ನೀವು ಈ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಬ್ಬೊಬ್ಬರ ಮನ್ಯಾಗ ಅಷ್ಟು ಇರಂಗಿಲ್ಲ, ಪಾಪ ಹೆಣ್ಮಕ್ಳು ಬಂದಿರ್ತಾರೆ ಸೋಷಿಯಲ್ ಮೀಡ್ಯಾಗ ಅಂತಂದು ನೀವು ಈ ಥರ ಅಣ್ಣ ತಮ್ಮ ಅಂತಂದು ಈ ಥರ ಅದನ್ನು ಪದಾನ ಯೂಸ್ ಮಾಡ್ಕೊಂಡು ಬಂದು ಸೊ ಯಾವ್ಯಾವುದೋ ಇದಕ್ಕೆ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಆ ನಂಬಿಕೆನ ಉಳಿಸ್ಕೊಂಡು ಹೋಗ್ರಿ. ಅದನ್ನು ಯೂಸ್ ಮಾಡಿಕೊಂಡು ಅದರ ಅದ್ರ ಬಗ್ಗೆನ ನೀವು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತಂದು ಮೋಸ ಮಾಡಕ್ಕೆ ಹೋಗ್ಬೇಡ್ರಿ. ಅವ್ರನ್ನ ಸುಳ್ಳು ಹೇಳಿ ನಂಬಿಸೋ ಕೆಲಸನೂ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇದನ್ನು ಜೀವನ ಅನ್ನೋದು ಒಂದು ನೀರಿನ ಮೇಲಿನ ಗುಳ್ಳಿದ್ದಂಗೆ, ಇದು ಯಾವಾಗ ಆ ಗುಳ್ಳಿ ಹೊಡಿತತ್ತೋ ಮುಗೀತ್ರಿ, ಜೀವನ ಅನ್ನೋದೇ ಇರಂಗಿಲ್ಲ. ಸೊ ಅದನ್ನು ಯಾವ ಥರ ಅಂದ್ರೆ ನಿಮ್ಮ ಒಬ್ಬ ಒಂದು ನಿಮ್ಮದು ಒಂದು ಕ್ಯಾರೆಕ್ಟ್ರಿಂದ ನಿಮ್ಮದು ಇಡೀ ಜೀವನ ಅಲ್ಲ. ಸೊ ನಾವು ಸಾಯೋ ತನಕನೂ ನಮ್ಮ ಬಾಯಾಗ ನೀವು ಇರ್ತೀರಿ. ಸೊ ಇಂಥ ಹೀಗೆಲ್ಲ ಮಾಡಿ ಹೋದ, ಆ ಇನ್ ಮಾಸಟು ಹೀಗೆಲ್ಲ ಮಾಡಿ ಹೋದ್ನಲ್ಲಪ್ಪ, ಹೀಗೆಲ್ಲ ಮಾಡಿ ಹೋದ, ಈ ಥರ ನಮ್ಗೆ ಅದು ಸಾಯೋ ತನಕನೂ ಇರ್ತೈತಿ. ಅದ್ರ ಸಂಬಂಧ ನೀವು ಯಾವತ್ತೂ ಅದರ ಅಕ್ಕ ಅನ್ನೋ ಪದಕ್ಕೆ ಕಳಂಕನ ತರಕ್ಕೆ ಹೋಗ್ಬೇಡ್ರಿ. ತಮ್ಮ ಅನ್ನೋ ಪದಕ್ಕೆ ನಾವು ಯಾವತ್ತೂ ಅದಕ್ಕೆ ಕೆಟ್ಟದಾಗಿ ನಾವು ಅಕ್ಕಂದಿರು ನೋಡೋಂಗೂ ಇಲ್ಲ, ಏನೂ ಇಲ್ಲ, ಯಾವತ್ತೂ ನಮ್ಮ ನಮ್ಮಿಂದ ಆಗಂಗಿಲ್ಲ. ಯಾಕಂದ್ರೆ ನಾವು ಅಣ್ಣ ತಮ್ಮಗಳಂಗೆ ಕಂಡಿರಂಗಿಲ್ಲ. ಸೊ ಅದನ್ನು ನಾವು ಆ ಪ್ರೀತಿ ಏನಪ್ಪ ಅನ್ನೋದು ನಿಮ್ಮಿಂದ ಕ ನಾವು ನೋಡಿ ನೋಡ್ತೀವಿ, ನಿಮ್ಮಿಂದ ಖುಷಿ ಪಡ್ತೀವಿ ಅಷ್ಟೇ ಹೊರತು ನಾವು ಇನ್ನೂ ಜಾಸ್ತಿ ನಿಮ್ಮಿಂದ ಏನು ಪಡ್ಕೊಳಕ್ಕೆ ಆಸೆ ಪಡೋಂಗಿಲ್ಲ. ನಾನು ಯಾವತ್ತೂ ಯಾರಿಂದ ಆಸೆ ಮಾಡಿಲ್ಲ ರೀ. ಯಾರಿಂದ ಯಾರು ಏನು ಕೊ ಇದು ಮಾಡ್ತಾರೆ ಅಂದರೂ ನಾನು ಯಾವತ್ತೂ ಇದು ಮಾಡಿಲ್ಲ. ಬಟ್ ನನ್ಗೆ ಈ ಸಲ ಈ ಥರ ಮೋಸ ಮಾಡಿದಾರೆ. ಸೊ ಸುಳ್ಳು ನಂಬಿಸಿ ಸುಳ್ಳು ನಂಬಿಕೆನ ಅದನ್ನು ಈ ಥರ ಮೋಸ ಮಾಡಿ ಹೋಗ್ಯಾರ. ಅಂಥವ್ರು ಯಾವಾಗಲೂ ಅವ್ರಿಗೆ ನಾವು ಕೆಟ್ಟದ್ದನ್ನು ಬಯಸಕ್ಕೆ ಹೋಗ್ಬಾರ್ದು. ಆದರೂ ಚಲೋ ಇರಲಿ, ಆರಾಮಿರಲಿ ಅವರು, ಅವ್ರ ಪಾಡಿಗೆ ಅವ್ರು ಇರಲಿ, ನಮ್ಮ ಪಾಡಿಗೆ ನಾವು ಇರ್ತೀವಿ. ನಾವು ಸೋಷಿಯಲ್ ಮೀಡ್ಯಾದಾಗ ಬಂದೇವಿ ಅಂದಪ್ಪ ಅಂದ್ರೆ ನಾವು ಹೆಂಗಿರ್ಬೇಕು ಹಂಗಿದ್ರೇ ಚಂದ ಅನ್ಸ್ತ ಅನ್ನಂಗೆ ಒಂದು ಪಾಠನ ಕಲಿಸೋದ್ರು. ಯಾಕಂದ್ರೆ ಇನ್ನೊಬ್ರು ಅಕ್ಕ ನಿಮ್ಮ ಇನ್ಸ್ಟಾ ಕೊಡಿರಿ, ನಿಮ್ಮ ನಂಬರ್ ಕೊಡಿರಿ ಅನ್ ಅನ್ನೋರ್ಗು ಈ ಥರ ಕಳಂಕನ ಪಟ್ಟ ಕಟ್ಟು ಹೋಗಿದಾರಪ್ಪ ಅಂದ್ರೆ, ಸೊ ಈ ಬೇರೊಬ್ಬ ಇನ್ನೊಬ್ಬ ತಮ್ಮನೂ ಬಂದು ನಮ್ಗೆ ಅಕ್ಕ ಅಂತಂದು ಕರೆದ್ರೂ ಆ ನಂಬಿಕೆನೂ ಉಳಿಸ್ಲಾರ್ದಂಗೆ ಹೋಗ್ಬಿಟ್ರಿ. ಸೊ ಇರಲಿ, ಏನಾಗಂಗಿಲ್ಲ. ನಾವೊಬ್ರು ಇದ್ರೆ ಐದು ಬೆರಳು ಸಮ ಇಲ್ಲ. ಬಟ್ ಆ ಐದು ಬೆರಳು ಸಮ ಇಲ್ಲ ಅಂತಂದು ಇದ್ರಾಗ ಒಂದು ಬೆರಳಾದರೂ ಒಂದು ಕೆಟ್ಟದ್ದು ಇದ್ದೇ ಇರ್ತೈತಿ. ಸೊ ನಾಲ್ಕು ಬೆರಳಾದರೂ ಚಲೋರು ಇದ್ದೇ ಇರ್ತಾರೆ ರೀ. ಅದ್ರಾಗ ಅದ ಒಂದು ನಂಬಿಕೆಯಿಂದ ನಾವು ಇದನ್ನು ಎಲ್ರಿಗೂ ತಮ್ಮಂದ್ರ ಅಂತಂದು ನೋಡ್ಕೊತ ಹೋಗ್ತೇವೆ ರೀ. ಸೊ ಈ ಥರ ಮೋಸ ಮಾಡಿ ಹೋಗಿದ್ದಾರೆ ನೋಡಿರಿ. ನಂಗೆ ನಿಜವಾಗ್ಲೂ ಭಾಳ ಬೇಜಾರಾಯ್ತು. ಇದನ್ನು ಆಗಿ ಒಂದು ಎಂಟು ದಿನದ ಟೈಮೇ ಆಗಾಕ ಬಂದೈತೆ ರೀ. ಬಟ್ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಆದರೂ ಆ ಬೇಜಾರನ್ನ ನಾನು ಯಾವತ್ತೂ ಹೇಳ್ಕೊಂಡಿಲ್ಲ. ಸೊ ನಾನು ಈ ಇದ್ರಾಗ ಹೇಳ್ಕೊಂಡಿಲ್ಲ. ನಾನು ಕ್ಲಿಯಾರಿಟಿ ಅನ್ನೋಕೆ ಏನು ರೀ, ಏನು ಕ್ಲಿಯಾರಿಟಿ ಇದ್ರಾಗ ಕೊಡ್ಬೇಕು ಅನ್ನೋದು. ಸೊ ನಾವು ಏನು ತಪ್ಪು ಮಾಡಿಲ್ಲ, ನಾವೇನು ಕ್ಲಿಯಾರಿಟಿ ಕೊಡ್ಬೇಕು ರೀ ಇದ್ರಾಗ ಬಂದು. ಸೊ ಕೆಲವೊಬ್ರು ಹೇಳ್ತಾರೆ ನೀ ಕ್ಲಿಯಾರಿಟಿ ಕೊಡಬೇಕು, ಕ್ಲಿಯಾರಿಟಿ ಕೊಡಬೇಕು. ಸೊ ಕ್ಲಿಯಾರಿಟಿ ಕೊಡೋಕೆ ನಾ ಏನು ತಪ್ಪು ಮಾಡಿದ್ದೀನಿ? ಸೊ ಸೋಷಿಯಲ್ ಮೀಡ್ಯಾದಾಗ ನನ್ನ ವೀಡಿಯೋಸ್ ನನ್ನ ನನ್ನ ಪಾಡಿಗೆ ನಾನು ವೀಡಿಯೋಸ್ ಹಾಕ್ತೀನಿ, ತಮ್ಮಿಂದ ತಾವೇ ಬಂದ್ರೆ ತಮ್ಮಿಂದ ತಾವೇ ಇದು ಮಾಡಿದ್ರು ಈ ಥರ ಮಾಡಿಕೊಂಡು ಕ್ಲಿಯಾರಿಟಿ ಕೊಡಬೇಕು ಅಂತ ನಾ ಅಂದ್ರೆ, ಸೊ ಯಾರು ಕೊಡ್ತಾರೆ? ಯಾರು ಕೊಡೋಂಗಿಲ್ಲ. ಯಾಕಂದ್ರೆ ಅವ್ರದ್ದು ಗುಣ ಏನು ಅನ್ನೋದು ತಿಳ್ಕೊಂಡ ಮೇಲೂ ಯಾರು ಕೊಡೋಕ್ಕೂ ಹೋಗಂಗಿಲ್ಲ ರೀ. ಅದ್ರ ಸಂಬಂಧ ನಾನು ಯಾವ ಕ್ಲಿಯಾರಿಟಿನೂ ಕೊಡಲ್ಲ, ಯಾರ್ದು ಇದು ಮಾಡೋಂಗಿಲ್ಲ. ನಂದು ಏನೈತಿ ನನ್ನ ಜೀವನಾನ ನನ್ನ ಸ್ವಂತದ್ದು. ಬಟ್ ನನ್ನ ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅನ್ನೋದೇ ನನ್ನ ಸ್ವಂತ ಬುದ್ಧಿಕೆಯಿಂದನ ನಾನು ಈ ವೀಡಿಯೋಸ್ ಎಲ್ಲ ಮಾಡ್ತಾ ಇರೋದು. ಬಟ್ ಇವು ಇನ್ನೊಬ್ರದ ಆಸೆಯಿಂದನೂ ಮಾಡ್ತಾಯಿಲ್ಲ. ಯಾಕಂದ್ರೆ ನಾನು ಏನೋ ಒಂಚೂರು ಎಲ್ರು ಎಲ್ರಿಗೂ ಕೇಳ್ಕೊತೀನಿ, ಸೂಪರ್ ಚಾಟ್ ಮಾಡಿರಿ, ಮೆಂಬರ್ಶಿಪ್ ತೊಗೊಳ್ರಿ ಅಂತ. ಎಷ್ಟೋ ನನಗೂ ಹೆಲ್ಪ್ ಆಗುತ್ತಲ್ಲ ಅನ್ನೋ ಅಷ್ಟು ಕಾರಣಕ್ಕೆ ಹೊರತು ನನಗೆ ಅದೇನು ದುಡ್ಡು ಬರೋಂಗಿಲ್ಲ. ಸೊ ನಂಗೆ ಡಾಲರ್ಸ್ಗೆಲ್ಲ ನನ್ಗೆ ಜಮಾ ಆಗ್ತೈತಿ. ಆ ಡಾಲರ್ಸ್ ಬರಬೇಕಂದ್ರೆ ಇನ್ನೂ ನಂಗೆ ಎಷ್ಟು ಕಷ್ಟಪಡಬೇಕು ಏನೋ ಗೊತ್ತಿಲ್ಲ. ಅಷ್ಟು ನಾನು ಕಷ್ಟಪಟ್ಟು ಇದನ್ನು ವಿಡಿಯೋ ಮೂರು ವರ್ಷದಿಂದ ಇದರಲ್ಲಿ ನಾನು ಕಷ್ಟಪಡ್ತಾ ಇದ್ದೀನಿ. ಈ ಕಷ್ಟನ ನೀವು ನೋಡ್ಕೊಂಡು ಅರ್ಥ ಮಾಡಿಕೊಂಡು ಇದು ಮಾಡಿರಿ. ಯಾಕಂದರೆ ಇನ್ನೂ ಇನ್ನೊಂದು ಸಲಕ್ಕೂ ಯಾವುದೇ ಹೆಣ್ಮಕ್ಳಿಗೂ ಈ ಥರ ಮಾಡೋಕೆ ಹೋಗ್ಬೇಡ್ರಿ ಅಂತ ನಾನು ಕೇಳ್ಕೊತೀನಿ. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ಆಗೈತೆ ನಿಜ ನನ್ನ ನಿಜ ಜೀವನದಾಗ ಈ ಥರ ಆಗೈತೆ ರೀ. ನಿಮಗೂ ಕೂಡ ಹಿಂಗೆ ಆಗ್ಬಾರ್ದಂದ್ರೆ ಯಾರು ಆ ನಂಬಿಕೆನ ಫಸ್ಟ್ ತಿಳ್ಕೋರಿ, ಅದನ್ನು ಏನು ಅನ್ನೋದು ಅವ್ರದ್ದು ನೋಡಿಕೊಂಡು ಸೊ ಬ್ಯಾಕ್ಗ್ರೌಂಡ್ ಎಲ್ಲ ಇದು ಮಾಡಿಕೊಂಡು ಆವಾಗ ನಂಬಿ ಅವ್ರನ್ನ ಸೊ ನಿಮ್ಮದು ಬ್ಯಾಕ್ಗ್ರೌಂಡ್ ಎಲ್ಲ ಅವ್ರಿಗೆ ತಿಳಿಸ್ರಿ. ಯಾಕಂದ್ರೆ ಸುಳ್ಳು ಸುಳ್ಳು ಈ ಥರ ನಂಬಿಸಿ ಈ ಥರ ನಮ್ಮದು ಬ್ಯಾಕ್ಗ್ರೌಂಡ್ ಎಲ್ಲ ತೊಗೊಂಡು ಈ ಥರ ಮೋಸ ಮಾಡೋರು ಇರ್ತಾರೆ. ಯಾವತ್ತೂ ಈ ಥರ ನೀವು ಮೋಸ ಹೋಗಕ್ಕೆ ಹೋಗ್ಬೇಡ್ರಿ. ಸೊ ನಂಗೆ ಆಗಿದ್ದ ಅನುಭವ ನಾನು ನಿಮ್ಮ ಕಡೆ ಶೇರ್ ಮಾಡ್ಕೊಂಡಿದ್ದೀನಿ. ಇದ್ರಾಗ ಏನಾದರೂ ತಪ್ಪಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ಹಂಗೆ ಏನಾದರೂ ತಪ್ಪು ಮಾತಾಡಿದ್ರೆ ಇದ್ರಾಗ ಒಂದೇಟು ಹೊಡೆದ್ರು ಪರವಾಗಿಲ್ಲ, ನಂಗೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಬೈದರೂ ಸರಿ ಇಲ್ಲ, ನಾನು ಬೈಸ್ಕೊತೀನಿ, ಬಟ್ ನಾನು ಏನು ತಪ್ಪು ಮಾಡ್ದೇನೆ, ನಾನು ಈ ಥರ ತಲೆ ತಗ್ಸಂಗೆ ಆಗ್ಬಿಟ್ಟೈತಲ್ಲಪ್ಪ ಅನ್ನೋದು ನನಗಷ್ಟೇ ಒಂಚೂರು ನೋವು. ಸೊ ನೋಡಿರಿ, ಇವತ್ತಿಂದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಾಕ್ತೀರೋ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.